ಸುಮ್ಮನೆ ಯಾರು ಲೈಟಿಂಗ್ ತರಿಸಿ ಸುಮ್ಮನೆ ಇಡಲ್ಲ ಅಲ್ಲಿ. ಆ ಲೈಟಿಂಗ್ ಬೇಕು, ಆ ಲೈಟಿಗೆ ಏನು ಬೇಕು, ಬಜೆಟ್ ಬೇಕು. ಮತ್ತು ಅಲ್ಲಿ ಆ ಸೀನ್ನ ಫುಲ್ಫಿಲ್ ಮಾಡೋದಕ್ಕೆ ಆರ್ಟಿಸ್ಟ್ ಬೇಕು, ಆರ್ಟಿಸ್ಟ್ಗೆ ಏನು ಬೇಕು, ಮತ್ತೆ ಬಜೆಟ್ ಬೇಕು. ಹೀಗೆ ಸಿನಿಮಾ ಬಜೆಟ್ ಇನ್ಕ್ರೀಸ್ ಆಗೋದು ಹೊರತು ನಾವು ಸುಮ್ಮನೆ ಯಾವುದೋ ಒಂದು ಗೋಡೆ ಹಿಂದೆ ಮುಂದೆ ನಿಂತ್ಕೊಂಡು ಮಾಡಿದ್ರೆ ಸಿನಿಮಾ ಬಜೆಟ್ ಇನ್ಕ್ರೀಸ್ ಆಗಲ್ಲ. ಮತ್ತು ನೀವು ಆ ಜನಗಳಿಗೆ ನೀವು ಸೀನನ್ನು ತೋರಿಸ್ತಾ ಇದ್ರೆ, ಆ ಸಿನಿಮಾನ ತೋರಿಸ್ತಾ ಇದ್ರೆ ಆ ಕಣ್ಣು ಕಿವಿ ಎರಡು ಕನೆಕ್ಟ್ ಆಗಬೇಕು. ರೀ ರೆಕಾರ್ಡಿಂಗು ಮತ್ತು ಮುಂದೆ ಬರ್ತಿರೋಂಥ ದೃಶ್ಯ ಎರಡು ಕನೆಕ್ಟ್ ಆದಾಗ ಮಾತ್ರ ಆ ಸಿನಿಮಾ ಬ್ಯೂಟಿ ಕಾಣಿಸೋದು ನಿಮಗೆ. ಆ ಬ್ಯೂಟಿನ ತೋರಿಸೋದಕ್ಕೆ ನನ್ನ ಕೈಲಾದಂಥ ಪ್ರಯತ್ನ ಆ್ಯಸ್ ಎ ಪ್ರೊಡ್ಯೂಸರ್ ನಾವು ಮಾಡಿದ್ದೀವಿ. ಎಲ್ಲೂ ಅನ್ಯಾಯ ಮಾಡಿಲ್ಲ. ಒಂದು ಆ ಸೀನಿಗೆ ಬೇಕಾಗಿದ್ದಂಥ ಡೆಪ್ತ್ ಆಗಲಿ ಮತ್ತು ಅದಕ್ಕೆ ಬೇಕಾದಂಥ ಕಾಸ್ಟ್ ಆಗಲಿ ಯಾವುದಕ್ಕೂ ಕಾಂಪ್ರಮೈಸ್ ಆಗ್ದಂಗೆ ನೀಟಾಗಿ ಮಾಡಿದ್ದೀವಿ. ನಾವೆಲ್ಲೂ ಹೋಗೇ ಇಲ್ಲ. ಒಂದು 20 ಭಾಗ ನಾವು Mysuru, south Canara full cover ಮಾಡಿದ್ದೀವಿ ಟ್ರಾವೆಲಿಂಗ್ ಸಬ್ಜೆಕ್ಟ್ಸಲ್ಲಿ. ಮತ್ತು ನಾವಿನ್ನೆಲ್ಲೂ ಮಾಡಿಲ್ಲ, ಎಲ್ಲ ಸ್ಟುಡಿಯೋ ಮತ್ತು ಸೆಟ್ಟಲ್ಲೇ ಮಾಡಿರೋವಂಥದ್ದು. ಅದಕ್ಕೆ ಸ್ವಲ್ಪ ಬಜೆಟ್ ಜಾಸ್ತಿ ಆಗಿದೆ. ನೀವು ಆವಾಗಲೇ ಕೇಳಿದ್ರಿ ನನಗೆ, ಸಿನಿಮಾ ಸೆಂಟ್ರಲ್ಲಿ ನಿಲ್ಲಿಸ್ಬೇಕು ಅಂತ ಇದ್ದೀರಿ, ಏನಾಯಿತು ಅಂತ. ನಾನು ಸಿನಿಮಾ ನಿಲ್ಲಿಸ್ಬೇಕು ಅಂತಿದ್ದು ಹೌದು. ಏನಕ್ಕೆ ಅಂತ ಹೇಳಿದ್ರೆ, ನೆಕ್ಸ್ಟು ನಾನು ಫ್ಯೂಚರ್ ಸಿನಿಮಾ ಅದನ್ನು ಕಂಟಿನ್ಯೂ ಮಾಡಬೇಕು ಅಂದರೆ ನನಗೆ ಒಂದು 2.5 ಕೋಟಿ ಆ ಥರ ಅಮೌಂಟ್ ಬೇಕಾಗಿತ್ತು. ಅದನ್ನು 25 ಲಕ್ಷದಲ್ಲೂ ಮಾಡ್ಬೋದಾಗಿತ್ತು ಆ ಸೀನ್ಸನ್ನ. ಆ 25 ಲಕ್ಷದಲ್ಲಿ ಮಾಡಿಬಿಟ್ರೆ ಮತ್ತೆ ನಾನು ಇಲ್ಲಿ 5 ಕೋಟಿ ಖರ್ಚು ಮಾಡಿಬಿಟ್ಟು ಸಿನಿಮಾ 5-5.5 ಕೋಟಿ ಖರ್ಚು ಮಾಡಿಬಿಟ್ಟು ಸಿನಿಮಾ ಮಾಡಿದ್ದೀನಲ್ಲ ಆಲ್ರೆಡಿ, ಅದಕ್ಕೆ ನ್ಯಾಯ ಸಿಕ್ತಂಗೆ ಆಗೋದಿಲ್ಲ. ಮತ್ತು ಇಷ್ಟು ಚೆನ್ನಾಗಿರುತ್ತೆ, ಇನ್ನಿಷ್ಟು ಚೆನ್ನಾಗಿರಲ್ಲ. 70% ಚೆನ್ನಾಗಿರುತ್ತೆ, 30% ಚೆನ್ನಾಗಿರಲ್ಲ. ಅದು ಬೇರೆಯೇ ಚೇಂಜ್ ಓವರ್ ಆಗೋಗ್ಬಿಡುತ್ತೆ. ಇಲ್ಲ ಅದೇ ಥರ ಕಂಟಿನ್ಯೂ ಮಾಡಬೇಕು ನೀವು, ಇಲ್ಲ ಸಿನಿಮಾ ನಿಲ್ಲಿಸ್ಬಿಡ್ಬೇಕು. ನನ್ನ ತಲೆಯಲ್ಲಿ ಅದಿತ್ತು. ಕಾಂಪ್ರಮೈಸ್ ಮಾತ್ರ ಆಗಲ್ಲ, ಲೇಟ್ ಆಗಲಿ ಕಾಂಪ್ರಮೈಸ್ ಆಗಲ್ಲ, ಎಲ್ಲಾದರೂ ದುಡ್ಡು ಹಂಚಿ ತಂದು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದಿವಸ ನಿಲ್ಲಿಸಿದ್ದು ಇದೆ. ತೋಟಕ್ಕೆ ಹೋಗ್ತೀನಿ, ನನಗೆ ಸಂಡೇ ಏನಾದರೂ ಬೇಜಾರಾಯಿತು ಅಂತ ಹೇಳಿದ್ರೆ, ಸ್ಯಾಟರ್ಡೆ ಸಂಡೇ ಬೇಜಾರಾಯ್ತು ಅಂತ ತೋಟಕ್ಕೆ ಹೋಗ್ತೀನಿ. ನನಗೆ ಮರ ಗಿಡಗಳು ಅಂದರೆ ತುಂಬ ಇಷ್ಟ. ನಮ್ಮ ತಂದೆಗೂ ಅಷ್ಟೇ ಮರ ಗಿಡಗಳು ಅಂದರೆ ತುಂಬ ಇಷ್ಟ. ತೋಟಕ್ಕೆ ಹೋಗ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸಣ್ಣ ಪುಟ್ಟ ನಮ್ಮ ಕೈಲಿ ಏನಾಗುತ್ತೋ ಆ ಕೆಲಸ ಮಾಡ್ತೀವಿ, ಕೆಲಸ ಮಾಡಿಬಿಟ್ಟು ಬರ್ತೀವಿ ಮೇಡಮ್, ಅಷ್ಟೇ. ನಂದು ಇನ್ನೆಲ್ಲ ಬೇರೆ ಏನಿಲ್ಲ.
<laughs> ನಿಮ್ಮ ತಂದೆ ತಾಯಿ ಇದೆಲ್ಲ
ಅವರು ಅಷ್ಟೇ, ಅವರು ಬೇಸಿಕಲಿ ನಮ್ಮ ತಂದೆ ಬಂದ್ಬಿಟ್ಟು ದೊಡ್ಡ ಪ್ರಮಾಣದ ಒಂದು ರೈತ. ಅವ್ರಿಗೆ ಏನಾದರೂ ಬೆಳೆದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಬೆಳಿಬೇಕು ಅನ್ನೋದು ತುಂಬ ಅವ್ರಿಗೆ ಸಖತ್. ಇವತ್ತು ಅಷ್ಟೇ, ಬೆಳಗ್ಗೆ ನಮ್ಮ ತಂದೆ ಎಲ್ಲಾದರೂ ಹೋಗ್ತಾ ಇದ್ದಾರೆ ಅಂತೇಳಿದ್ರೆ ಅವ್ರು ಹೋಗೋದೇ ತೋಟಕ್ಕೆ. ಇದೇ ಫೆಬ್ರವರಿ 23ನೇ ತಾರೀಕು 2024ಕ್ಕೆ ನಮ್ಮ ಸಿನಿಮಾ ಚಿತ್ರಮಂದಿರದಲ್ಲಿ ಬರ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ನೀವು ಹೋಗಿ ನಮ್ಮ ನಟ್ವರ್ ಲಾಲ್ ಸಿನಿಮಾ ನೋಡಿ. ನೀವು ನಿಮಗೆ ನಾನು ಏನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ಸೀನು ನಿಮಗೆ ಥ್ರಿಲ್ಲಿಂಗ್ ಆಗಿರುತ್ತೆ. ಎಡ್ಜ್ ಆಫ್ the ಸೀಟಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀರ ನಮ್ಮ ಸಿನಿಮಾನ. ಪ್ರತಿಯೊಂದು ಸೀನು ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾನೆ ಹೋಗುತ್ತೆ. ಗ್ರಾಫು ರೈಸ್ ಆಗ್ತಾನೆ ಹೋಗುತ್ತೆ. ನಿಮಗೆ ಎಲ್ಲಿ ಎಲ್ಲೂ ಕೂಡ ಒಂದು ಕ್ಷಣನೂ ಕೂಡ ಬೋರ್ ಆಗಲ್ಲ ನಮ್ಮ ಸಿನಿಮಾದಲ್ಲಿ. ಅದೊಂದು ಗ್ಯಾರಂಟಿ ನಾನು ಕೊಡ್ತೀನಿ. ದಯವಿಟ್ಟು 23ನೇ ತಾರೀಕು ಫೆಬ್ರವರಿ ನೀವು ನಟ್ವರ್ಲಾಲ್ ಸಿನಿಮಾನ ನೋಡೋದನ್ನ ಮರಿಬೇಡಿ. ನೀವು ಅಕಸ್ಮಾತ್ ಏನಾದರೂ ನಮ್ಮ ಸಿನಿಮಾ ನಟ್ವರ್ಲಾಲ್ ಸಿನಿಮಾದ ಟ್ರೈಲರ್ ನೋಡಿಲ್ಲ ಅಂತ ಹೇಳಿದ್ರೆ, ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ನಟ್ವರ್ಲಾಲ್ ಸಿನಿಮಾ ಟ್ರೈಲರ್ ಇದೆ. ದಯವಿಟ್ಟು ಒಂದ್ಸತಿ ನೋಡಿ. ಅದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ನಾನು ಏನು ಹೇಳಲ್ಲ. 23ನೇ ತಾರೀಕು ಸಿನಿಮಾ ನೋಡೋದು ಮರಿಬೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.